ಸುಟ್ಟಾಕಿದ ಅಧಿಕಾರಿಗಳಿಗೆ, ದಾಖಲೆಗಳನ್ನು ಸುಟ್ಟಾಕಿದ ಅಧಿಕಾರಿಗಳಿಗೆ, ಕಾರ್ಮಿಕ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು.
ಭಾನುವಾರ ಭಾನುವಾರ ಕೆಲಸ ಮಾಡ್ರ ಅಧಿಕಾರಿಗಳಿಗೆ ಆದೇಶ ಇದೆಯಂತೆ.
ಸುಟ್ಟಾಕಿರೋದು ದಾಖಲೆ.
ಸರ್, ಈಗಲೇ ಕೊಡಿ ಸರ್, ಈಗಲೇ ಕೊಡ್ಬೇಕು
ಈಗ ಬೇಕು. 32 ಗಂಟೆ
ಅಧಿಕಾರಿಗಳಿಗೆ.
ಈಗ ಬೇಕು.
ಸರ್, ನಮ್ಮ ಕೆಲಸ
ಒಂದು ರಿಕ್ವೆಸ್ಟ್.
ಕಾರ್ಮಿಕ ಅಧಿಕಾರಿಗಳಿಗೆ.
ಸರ್, ಕಾರ್ಮಿಕ ಇಲಾಖೆ ಸರ್, ವಿರಾಮದಲ್ಲಿ ಕಾರ್ಮಿಕ ಇಲಾಖೆ ಒಂದು ಆಫೀಸ್ ಇದೆ. ಆಫೀಸಲ್ಲಿ ಇವತ್ತು ಸಂಜೆ 6:30ಗೆ ಇವರು ಸಂಡೇನವರಿಗೆ ಪರ್ಮಿಷನ್ ಇದೆ ಅಂತ ಇವತ್ತು ಡ್ಯೂಟಿ ಮಾಡಲಿಕ್ಕೆ ನಾವು ಲಡ್ಜರ್ ನೋಡ್ತೀವಿ. ಲಡ್ಜರಲ್ಲಿ ಅವ್ರು ಸೈನ್ ಇರಬೇಕು. ಅಧಿಕಾರಿಗಳು ಅವ್ರು ಹೇಳ್ತಾರೆ ವೇಸ್ಟೇಜ್ ಪೇಪರ್ ಅಂತಾರೆ. ಹತ್ತತ್ರ ಎರಡು ಟಾಟಾ ಏಸಿ ಒಳಗೆ ತುಂಬ್ಕೊಂಡಿದ್ದಾರೆ, ಒಂದು ಟಾಟಾ ಏಸಿ ತಪ್ಸ್ಕೊಂಡು ಹೋಗಿದೆ. ಆ ಟಾಟಾ ಏಸಿ ಬರ್ಬೇಕು ಇಲ್ಲಿಗೆ. ಆ ಟಾಟಾ ಏಸಿ ಒಳಗೆ ಇನ್ನು ಏನೇನಿದೆ ಕಟ್ಟಗಳು ನಾವು ನೋಡ್ಬೇಕು. ದಯಮಾಡಿ ಕಾರ್ಮಿಕ ಇಲಾಖೆ ಕಾರ್ಮಿಕರಿಗೆ ಒಬ್ಬರಿಗೂ ಸೌಲಭ್ಯ ಸಿಗ್ತಾ ಇಲ್ಲ. ಇವರು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ದಯಮಾಡಿ ಕಾರ್ಮಿಕ ಇಲಾಖೆ ಸಂತೋಷ್ ಲಾಡ್ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಶಿವಮೊಗ್ಗದಲ್ಲಿ ನಿಜವಾಗಿ ಹೇಳ್ತಿಲ್ಲ, 100 ಜನದಾಗ 10 ಜನಕ್ಕೆ ಇದು ಸಿಗ್ತಾ ಇಲ್ಲ, ಫಲಾನುಭವಿಗಳು ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ತಗೋಬೇಕು. ನಮ್ದು ಹೋರಾಟ ಇಲ್ಲಿ ನಿಲ್ಸಲ್ಲ. ಇನ್ನು ಮುಂದೆ ಇದು ಅವ್ರು ನಮ್ಗೆ ಕೊಡ್ಬೇಕು. ಇವತ್ತು ಸುಟ್ಟಾಕಿರೋದಕ್ಕೆ ಒಂದು ಕಡತ ಕೊಡ್ಬೇಕು ಅವರು. ಮಾಡೋದಕ್ಕೆ ಅಧಿಕಾರ ಜಿಲ್ಲಾಧಿಕಾರಿನ ಒಂದು ಆದೇಶ ಬರುತ್ತೆ. ಆ ಆದೇಶ ನಮಗೆ ಬೇಕು. ಆ ಆದೇಶ ಬೇಕು ನಮಗೆ. ಆದೇಶ ಇರೋದಕ್ಕೆ ನಾವು ಹೋಗಲ್ಲ, ಇಲ್ಲೇ ಕೂರ್ತೀವಿ. ರಾಜಶೇಖರ್.
ತಗೊಂಡೋಗಿ ಸುಟ್ಟಾಕಿದ್ವಿ ಸರ್, ಅಷ್ಟೇ.
ಎಷ್ಟು ಗಾಡಿಯಲ್ಲಿ ಸರ್?
ಒಂದೇ ಸರ್. ಯಾವ ಒಂದರಲ್ಲಿ ಸರ್, ನಮ್ಗೆಲ್ಲ ಎತ್ಕೊಂಡು ಹೋಗಕ್ಕಾಗಲ್ಲ ಅನ್ನೋ ಕಾರಣಕ್ಕೆ.
ಸರ್, ಸ್ಥಳೀಯರ ಆಗ್ರಹ ಏನು ಸರ್?
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಇಲ್ಲ ಸರ್, ನಾವು ಯಾವುದೇ ರೀತಿ ಒಂದೇ ಸರ್ ನಾವು ಇದು ಮಾಡಿರೋ ಸರ್, ಒಂದು ತಗೊಂಡೋಗಿದ್ದು ಸರ್ ಅಷ್ಟೇ.
ಮಾಹಿತಿ ಯಾರಿಗೆ ಕೊಟ್ಟಿದ್ದೀರಾ?
ಸರ್, ಇದ್ರದ್ದು ನಾವು
ಅಧಿಕಾರಿ
ಸರ್, ನಮ್ಮಲ್ಲಿ ಸಹಾಯಕ ಕಾರ್ಮಿಕ ಆಯುಕ್ತರು ಇರ್ತಾರೆ ಸರ್, ಮತ್ತೆ ನಮ್ದು ಉಪ ಕಾರ್ಮಿಕ ಆಯುಕ್ತರು ಇರ್ತಾರೆ ಹಾಸನದಲ್ಲಿ ಮತ್ತು ಚಿಕ್ಕಮಗಳೂರಲ್ಲಿ ಇರ್ತಾರೆ ಸರ್. ಅವ್ರಿಗೆ ನಾವು ಫೋನ್ ಮಾಡಿ ಹೇಳಿದ್ವಿ ಸರ್, ಈ ರೀತಿ ನಾವು ಆಫೀಸ್ ಅದಾಲತ್ತನ್ನು ಇದು ಮಾಡ್ತಾ ಇದ್ವಿ, ರೆಕಾರ್ಡ್ಸ್ಗಳನ್ನೆಲ್ಲ ಹಿಂಗೆ ಇಲಿ ಪ್ರಾಬ್ಲಮ್ ಆಗ್ತಾ ಇದೆ, ಮತ್ತು ಅಲ್ಲಿ ತುಂಬ ಇಲಿಕೆಗಳು ಜಾಸ್ತಿ ಆಗಿ ಅದು ವಾಸನೆ ಬರ್ತಿತ್ತು, ಅದನ್ನು ಆಫೀಸನ್ನು ಕ್ಲೀನ್ ಮಾಡೋ ಕಾರಣಕ್ಕಾಗಿ ಮಾಡಿದ್ದು ಸರ್.
ಸರ್, ರಜಾ ದಿನಗಳಲ್ಲೂ ಮಾಡೋಕ್ಕೆ ರೈಟ್ಸ್ ಇದೆ ನಿಮಗೆ? ರಜಾ ದಿನಗಳಲ್ಲಿ?
ಅಲ್ಲ ಸರ್, ಅದಕ್ಕೆ ನಾವು ಆದೇಶ ಹಾಕೊಂಡಿದ್ವಿ ಸರ್. ನಾಳೆ ರಜೆ, ಇವರು ವರ್ಕಿಂಗ್ ಡೇ ಆಗಿರೋದ್ರಿಂದ ಜನ ಬರೋದ್ರಿಂದ ಜನಗಳ ಕೆಲಸಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮಾಡಿದ್ವಿ ಸರ್ ನಾವು.
ಸರ್, ಈ ವಿಲೇವಾರಿಗೆ ಏನಾದ್ರು ಪ್ರೊಸೀಜರ್ ಇರುತ್ತೆ ಸರ್?
ಇಲ್ಲ ಇಲ್ಲಿ ವಿಲೇವಾರಿಗಳಿಗೆ, ಕಡತ ವಿಲೇವಾರಿಗಳು ಇದೆಲ್ಲ ಮಾಡ್ಲಿಕ್ಕೆ ಪ್ರೊಸೀಜರ್ ಇರುತ್ತಲ್ಲ?
ಕಡತ ವಿಲೇವಾರಿ ಸರ್, ಅದು ವಿಲೇವಾರಿ ಅಂತಂದ್ರೆ ಸರ್, ನಾವು ಇದ್ರದ್ದಲ್ಲ ಸರ್, ನಾವು ಎಲ್ಲ ದಾಖಲೆಗಳನ್ನ ನಾವು ಮತ್ತೊಮ್ಮೆ ಜೋಡಿಸಿ ಅದರಲ್ಲಿ ಉಳ್ಕೊಂಡು ಯಾವ್ದಾದ್ರು ವೇಸ್ಟ್ ಪೇಪರ್ಗಳಿರ್ತಾವಲ್ಲ ಸರ್, ವೇಸ್ಟ್ ಪೇಪರ್ಸ್ನ
ಸರ್, ಅದ್ರಲ್ಲಿ ಪೋಸ್ಟ್ ಬಂದಿರೋದೆಲ್ಲ ಇದೆಯಲ್ಲ
ನಾವು ಮಾಜರ್ ಮಾಡಿಕೊಂಡು ಅದನ್ನ ನಾವು ವಿಡಿಯೋ ಮಾಡಿಕೊಂಡು ಮಾಜರ್ ಮೂಲಕ ಅದನ್ನ ನಾವು ಬಿಡ್ಬೋದು ಸರ್. ಆ ಥರ ಇದೆ ಸರ್.
ಒಂದು ರಿಕ್ವೆಸ್ಟ್.
ಕಾರ್ಮಿಕ ನೌಕರ ಅಧಿಕಾರಿಗಳ ವಿರುದ್ಧ.
ಧಿಕ್ಕಾರ, ಧಿಕ್ಕಾರ. ಕಡತಗಳನ್ನು ಸುಟ್ಟಾಕಿದ ಅಧಿಕಾರಿಗಳಿಗೆ, ಧಿಕ್ಕಾರ, ದಾಖಲೆಗಳನ್ನು ಸುಟ್ಟಾಕಿದ ಅಧಿಕಾರಿಗಳಿಗೆ, ಕಾರ್ಮಿಕ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು.
ಭಾನುವಾರ ಭಾನುವಾರ ಕೆಲಸ ಮಾಡ್ರ ಅಧಿಕಾರಿಗಳಿಗೆ ಆದೇಶ ಇದೆಯಂತೆ.
ಸುಟ್ಟಾಕಿ ದಾಖಲಾತಿಗಳ ಕೊಡ್ಬೇಕು.
ಸುಟ್ಟಾಕಿರೋದು ದಾಖಲೆ.
ಸರ್, ಈಗಲೇ ಕೊಡಿ ಸರ್, ಈಗಲೇ ಕೊಡ್ಬೇಕು.
ಈಗ ಬೇಕು. 32 ಗಂಟೆ
ಅಧಿಕಾರಿಗಳಿಗೆ
ದಾಖಲೆ ಬೇಕು.
ಸರ್, ನಮ್ಮ ಕೆಲಸ. ಅಧಿಕಾರಿ.